ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ATM ದರೋಡೆ ಪ್ರಕರಣ, ಅದಾದ ಬಳಿಕ ಆ ಪ್ರಕರಣವನ್ನು ಭೇದಿಸುವಲ್ಲಿ ಪೊಲೀಸರು ಯಶಸ್ವಿಯಾದಂಥ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿದೆ. ಹಿಂದೆ ಒಂದು ವಿಡಿಯೋವನ್ನ ಮಾಡಿದ್ದೇನೆ, ಅದರಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿ ಇದೆ. ಯಾರಾದರೂ ಕುತೂಹಲ ಇದ್ರೆ ಅದನ್ನು ಗಮನಿಸಬಹುದು. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಅನ್ನು ಕೂಡ ಮೆನ್ಷನ್ ಮಾಡ್ತೇನೆ, ಅದನ್ನು ಸ್ವಲ್ಪ ಪಕ್ಕಕ್ಕಿಡೋಣ. ಆದರೆ ಇಲ್ಲಿ ಬಹಳ ಚರ್ಚೆ ಆಗ್ತಿರುವಂಥ ವಿಚಾರ ಅಂದ್ರೆ ಸಾರ್ವಜನಿಕ ವಲಯದಲ್ಲಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಹೇಗಾಯ್ತು ಅಂದ್ರೆ, ಈ ದರೋಡೆ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ತನ್ನ ಇಲಾಖೆಯ ಒಳಗಿದ್ದಂಥ ಕಳ್ಳನನ್ನೇ ಹುಡುಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿಬಿಡ್ತು. ಬರೀ ಇದೊಂದು ಪ್ರಕರಣದಲ್ಲಿ ಅಲ್ಲ, ಈ ರೀತಿಯಾಗಿ ಸಾಕಷ್ಟು ಪ್ರಕರಣಗಳಲ್ಲಿ ಹೀಗೆ ಆಗ್ತಾ ಇದೆ. ಪೊಲೀಸ್ ಇಲಾಖೆಯ ಒಳಗಡೆಯೇ ಕಳ್ಳರು ಸೃಷ್ಟಿಯಾಗ್ತಾ ಇದ್ದಾರೆ, ಅಥವಾ ಪೊಲೀಸ್ ಇಲಾಖೆಯ ಒಳಗಡೆಯೇ ಇಂತಹ ಜನರಿಗೆ ಮೋಸ ಮಾಡುವಂಥವರ ಸಂಖ್ಯೆ ಇದೀಗ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಅದ್ರ ಬಗ್ಗೆ ಸಹಜವಾಗಿ ಚರ್ಚೆ ಆಗ್ತಾ ಇದೆ. ರಕ್ಷಕರಾಗಬೇಕಾದಂಥ ಆರಕ್ಷಕರೇ ಈ ರೀತಿಯಾಗಿ ಭಕ್ಷಕರಾಗಬಿಟ್ರೆ ಹೇಗೆ ಅಂತ ಹೇಳಿ. ಈ ದರೋಡೆ ಪ್ರಕರಣದಲ್ಲಿ ಒಬ್ಬ ಮಾಸ್ಟರ್ ಮೈಂಡ್ ಇದ್ದ annappa naik ಅಂತ ಹೇಳಿ ನೀವು ಈಗಾಗಲೇ ಹೆಸರನ್ನ ಕೇಳಿರಬಹುದು. ಆತನ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ನಾವೆಲ್ಲರೂ ಕೂಡ ತಿಳ್ಕೊಳ್ಳೇಬೇಕು ಪೊಲೀಸ್ ಇಲಾಖೆ ಎಲ್ಲಿ ಇಂತೆಂಥವರೆಲ್ಲ ಸೇರ್ಕೊಂಡು ಇಲಾಖೆ ಹೆಸರನ್ನ ಹೇಗೆಲ್ಲ ಹಾಳು ಮಾಡ್ತಿದ್ದಾರೆ ಅಂತ ಹೇಳಿ. ಬಂಧುಗಳೇ, ದರೋಡೆ ಪ್ರಕರಣದ ಬಗ್ಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಒಟ್ಟಾರೆಯಾಗಿ 4 ಮಂದಿ ಮಾಸ್ಟರ್ ಮೈಂಡ್ ಇದ್ರು, ಒಟ್ಟಾರೆಯಾಗಿ 8 ಆರೋಪಿಗಳು. ಅದರಲ್ಲಿ ಪ್ರಮುಖರು ಅಂದ್ರೆ 4. ಒಬ್ಬ ಝೇವಿಯರ್ ಅಂತ ಹೇಳಿ ಆ ATMಗೆ ಹಣ ತುಂಬುವಂತಹ ಸಂಸ್ಥೆ ಇದೆಯಲ್ಲ CMS, ಆ ಸಂಸ್ಥೆಯ ಮಾಜಿ ಉದ್ಯೋಗಿ. ಮತ್ತೊಬ್ಬ ಗೋಪಿ ಅಂತ ಹೇಳಿ ಆ CMS ಸಂಸ್ಥೆಯ ಆ ವಾಹನಗಳ ಮೇಲ್ವಿಚಾರಕ. ಅದೇ ರೀತಿಯಾಗಿ annappa naik police constable, ಮತ್ತೊಬ್ಬ ರವಿ ಅಂತ ಹೇಳಿ MSc ಅನ್ನ ಮಾಡ್ಕೊಂಡಿದ್ದ, ಜೊತೆಗೆ ಆತನ ತಂದೆ ಆರ್ಮಿಯಲ್ಲಿ ಇದ್ದಂಥವರು, ಜೊತೆಗೆ ಈ ರವಿ ಟ್ರಾವೆಲ್ ಏಜೆನ್ಸಿಯನ್ನ ಇಟ್ಕೊಂಡಿದ್ದ. ಎಲ್ಲರೂ ಕೂಡ ಬೇಕಾದಷ್ಟು ಸಾಲವನ್ನ ಮಾಡ್ಕೊಂಡಿದ್ರು. ಕುಡಿತ, ಮೋಜು ಮಸ್ತಿ, ಐಷಾರಾಮಿ ಜೀವನ ಇದರ ಹುಚ್ಚು ಶುರುವಾಗಿತ್ತು. ತಮ್ಮ ಸಂಬಳಕ್ಕಿಂತ ಇವರ ಕಮಿಟ್ಮೆಂಟು ಅಥವಾ ಸಾಲವೇ ಜಾಸ್ತಿ ಆಗಿತ್ತು. ಆ ಕಾರಣಕ್ಕಾಗಿ ಇವರೆಲ್ಲರೂ ಯಾವುದೋ ಬಾರಲ್ಲಿ ಸೇರ್ಕೊಂಡು ಎಲ್ಲರೂ ಫ್ರೆಂಡ್ಸ್ ಆಗ್ತಾರೆ. ಅದಾದ ಬಳಿಕ ಈ ದರೋಡೆಗೆ ಸ್ಕೆಚ್ ಆಗ್ತಾರೆ. ಅದಾದ ನಂತರ ಯಾವುದೇ ಸುಳಿವು ಇರಲಿಲ್ಲ. ಆದರೆ ಪೊಲೀಸರು ಒಂದು 200 ಪೊಲೀಸರ ಒಂದು ದೊಡ್ಡ ತಂಡವನ್ನೇ ರಚನೆ ಮಾಡಿದ್ರು. 11 ತಂಡವನ್ನ ಸಣ್ಣ ಸಣ್ಣ ಸುಳಿವನ್ನ ಹಿಡ್ಕೊಂಡು ಹಿಂದೆ ಬೀಳ್ತಾರೆ. ಅಂತಿಮವಾಗಿ ಇವರೆಲ್ಲರೂ ಕೂಡ ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಹಿಂದಿನ ವಿಡಿಯೋದಲ್ಲಿ ಎಲ್ಲ ಡೀಟೇಲ್ ಅನ್ನು ಕೂಡ ಕೊಟ್ಟಿದ್ದೇನೆ. ಹಾಗೆ ದುಡ್ಡು ಎಲ್ಲಿ ಸಿಕ್ಕಿದ್ದು ಅನ್ನೋದು ಬಹಳ ಇಂಟ್ರೆಸ್ಟಿಂಗ್ ಸಂಗತಿ. ಎಲ್ಲಿ ಎಷ್ಟು ಹೋಗಿಬಿಟ್ಟಿದ್ರು ಅಂದ್ರೆ, ಈ ಬೆಂಗಳೂರಿನ ಹೊರವಲಯ ಈ ಹೊಸಕೋಟೆ ಭಾಗದಲ್ಲಿ ಒಂದು ಪಾಳು ಬಿದ್ದಂತ ಮನೆಯ ಒಳಗಡೆ ದುಡ್ಡನ್ನು ಎಸ್ದು ಹೋಗಿಬಿಟ್ಟಿದ್ರು. ಪೊಲೀಸರಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದು ಆ ಮನೆಯ ಒಳಗಡೆ ಹೋದಂತ ಸಂದರ್ಭದಲ್ಲಿ ಬರೋಬ್ಬರಿ 5 ಕೋಟಿಯಷ್ಟು ಹಣ ಪಾಳು ಬಿದ್ದಂತ ಮನೆ ಒಳಗಡೆ ಸಿಗುತ್ತೆ. ನೋಡಿ ಹೇಗೆಲ್ಲ ಆಗುತ್ತೆ ಅಂತ ಹೇಳಿ ಪಾಳು ಬಿದ್ದ ಮನೆ ಒಳಗಡೆ ಆ ದುಡ್ಡನ್ನ ಹಾಕಿ ಹೋಗಿಬಿಟ್ಟಿದ್ರು. ಅದು ಕೂಡ ಈಗಾಗಲೇ ನಿಮಗೆ ಗೊತ್ತಿರುವಂತಹ ವಿಚಾರ. ಈಗ annappa naik ವಿಚಾರಕ್ಕೆ ಬರ್ತೀನಿ. annappa naik ಈ ಪ್ರಕರಣದಲ್ಲಿ ವಹಿಸಿದಂತ ಪಾತ್ರ ಏನು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈತ ಈ ಪ್ರಕರಣದಲ್ಲಿ ಒಂದು ರೀತಿಯಲ್ಲಿ ಮಾಸ್ಟರ್ ಮೈಂಡ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ.
ಮೊದಲು ಪ್ಲಾನ್ ಮಾಡಿದ್ದು ಈ ಕ್ಸೇವಿಯರ್ ಹಾಗೆ ಟ್ರಾವೆಲ್ ಏಜೆನ್ಸಿಯ ರವಿ, ಅವರಿಬ್ಬರ ಜೊತೆಗೆ ಸೇರ್ಕೊಂಡಂತವರು ಗೋಪಿ, ಅದೇ ರೀತಿಯಾಗಿ ಈ annappa naik, ಕಾನ್ಸ್ಟೇಬಲ್ ಆಗಿದ್ದಂತ annappa naik. ಈತ ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥವನು. ಈ ರೀತಿಯಾಗಿ ಇವರೆಲ್ಲರೂ ಕೂಡ ಬಾರ್ನಲ್ಲಿ ಸೇರಿ ಅಂತಿಮವಾಗಿ ಪರಿಚಯ ಆಗುತ್ತೆ. ಈ ರೀತಿಯಾಗಿ ದರೋಡೆಗಂತ ಪ್ಲಾನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ದರೋಡೆಗೆ ನೀಟಾಗಿ ಬ್ಲೂ ಪ್ರಿಂಟ್ ಹಾಕಿಕೊಟ್ಟಂತವನು ಈ ಕಾನ್ಸ್ಟೇಬಲ್ ಆಗಿರುವಂತಹ ಅಥವಾ ಪೊಲೀಸ್ ಇಲಾಖೆಯ ಒಳಗಡೆ ಇರುವಂತಹ ಕಳ್ಳ ಆಗಿರುವಂತಹ ಈ annappa naik. ಅಷ್ಟು ಮಾತ್ರ ಅಲ್ಲ, ಒಂದು ಇನೋವಾ ಕಾರನ್ನ ಗಮನಿಸಿದ್ರೆ ದರೋಡೆಗೆ ಬಳಸಿದಂತ ಇನೋವಾ ಕಾರ್, ಆ ಇನೋವಾ ಕಾರನ್ನ ಕೊಡಿಸಿದಂತವನು ಕೂಡ ಇವನೇ ಅಣ್ಣಪ್ಪ. ಅಂದ್ರೆ ಈ ಪೊಲೀಸ್ ಇಲಾಖೆಗೆ ಯಾವುದೋ ಕೆಲಸಕ್ಕೆ ಬೇಕು ಅಂತ ಹೇಳಿ ಆತ ಆ ಕಾರನ್ನ ತಗೊಂಡು ಬಂದಿದ್ದ. ಅದೇ ಕಾರ್ನಲ್ಲಿ ದರೋಡೆಯನ್ನ ಮಾಡಲಾಗಿದೆ. ಹೇಗೆ ಈ ಪ್ರಕರಣದ ಪ್ರಮುಖ ಪಾತ್ರ ವಹಿಸಿದ್ದ ಅಂದ್ರೆ, ನೀವು ಈ CMS ವಾಹನದಲ್ಲಿ ಇರುವಂತವರಿಗೆ RBI ಅಧಿಕಾರಿಗಳು ಅಂತ ಬೆದರಿಕೆಯನ್ನ ಹಾಕಬೇಕು ಅಂತ ಹೇಳ್ಕೊಟ್ಟಂತವ್ ನೀವೇ. CC camera ಇಲ್ಲದಂತಹ ಕಡೆಗೆ ಆ ಗಾಡಿಯನ್ನ ತಗೊಂಡು ಹೋಗಿ ಅಲ್ಲಿ ಹಣವನ್ನ ಶಿಫ್ಟ್ ಮಾಡ್ಕೊಳ್ಬೇಕು ಅಂತ ಹೇಳಿಕೊಟ್ಟಂತವನು ಇವನೇ. ಹಾಗೆ ನೀವು ತೆಗೆದುಕೊಂಡು ಹೋಗುವಂತ ವಾಹನಕ್ಕೆ ನಕಲಿ ನಂಬರ್ ಪ್ಲೇಟ್ ಅನ್ನ ಹಾಕಬೇಕು ಅಂತ ಹೇಳ್ಕೊಟ್ಟಂತವನು ಕೂಡ ಇವನ್ನೇ. ಅಷ್ಟು ಮಾತ್ರ ಅಲ್ಲ, ಇಂತಿಂತ ರೂಟಲ್ಲಿ ಹೀಗೆ ಎಸ್ಕೇಪ್ ಆಗಬೇಕು, ಡೈರಿ ಸರ್ಕಲ್ ಬಳಿಯೇ CMS ವಾಹನವನ್ನು ನಿಲ್ಲಿಸಬೇಕು, ಅದಾದ ಬಳಿಕ ಅಲ್ಲಿ ಎಸ್ಕೇಪ್ ಆಗಬೇಕು ಅನ್ನುವುದನ್ನ ಹೇಳಿಕೊಟ್ಟಂತವನು ಕೂಡ ಇವನೇ. ಅದಾದ ನಂತರ ಯಾರೂ ಕೂಡ ಯಾವುದೇ ಕಾರಣಕ್ಕೂ ಫೋನ್ ಅನ್ನ ಬಳಸಬಾರದು. ಜೊತೆಗೆ ಒಬ್ರೊಬ್ರು ಒಂದೊಂದು ಭಾಷೆಯಲ್ಲಿ ಮಾತಾಡಬೇಕು, ಒಬ್ರು ಹಿಂದಿಲಿ ಮಾತಾಡಬೇಕು, ಇನ್ನೊಬ್ರು ಯಾವುದೋ ಉತ್ತರ ಭಾರತ ಕಡೆಯ ಯಾವುದೋ ಒಂದು ಭಾಷೆಯನ್ನ ಮಾತಾಡಬೇಕು, ಯಾರಾದ್ರೊಬ್ರು ಮಾತ್ರ ಕನ್ನಡವನ್ನ ಮಾತಾಡಬೇಕು, ಉಳಿದಂಥವರು ಬೇರೆ ಬೇರೆ ಭಾಷೆಯನ್ನ ಮಾತಾಡಿ ಯಾವ ರಾಜ್ಯದವರು ಇವರಂತ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗದ ರೀತಿಯಲ್ಲಿ ಪೊಲೀಸರಿಗೆ ಗೊಂದಲವನ್ನ ಉಂಟು ಮಾಡಬೇಕು ಅಂತ ಹೇಳಿಕೊಟ್ಟಂಥವನು ಇವನೇ. ಒಟ್ಟಾರೆಯಾಗಿ ಹೇಗೆ ದರೋಡೆ ಮಾಡಬೇಕು, ದರೋಡೆ ಮಾಡಿದ ಬಳಿಕ ಹೇಗೆ ತಪ್ಪಿಸ್ಕೊಳ್ಬೇಕು ಎಲ್ಲವನ್ನು ಕೂಡ ಹೇಳ್ಕೊಟ್ಟಂಥವನು ಇವನೇ. ಪೊಲೀಸ್ ಇಲಾಖೆಯಲ್ಲಿ ಕೆಲಸವನ್ನ ಮಾಡೋದಿಕ್ಕೆ ಏನೇನು ಜ್ಞಾನವನ್ನ ಸಂಪಾದನೆ ಮಾಡಿದ್ನೋ ಅಥವಾ ಏನೇನು ಅರ್ಹತೆಯನ್ನ ಸಂಪಾದನೆ ಮಾಡಿದ್ನೋ ಅದೆಲ್ಲವನ್ನೂ ಕೂಡ ಜನರ ರಕ್ಷಣೆಗೆ ಈತ ಬಳಸಲಿಲ್ಲ. ಅದರ ಬದಲಾಗಿ ತಾನು ಉದ್ಧಾರ ಆಗೋದಿಕ್ಕೆ, ತನ್ನ ಸ್ವಾರ್ಥ ಸಾಧನೆಗೆ, ತಾನು ಹಣ ಮಾಡೋದಕ್ಕೆ ಇದಕ್ಕೆ ಬಳಸ್ಕೊಂಡಿದ್ದ. ಹಾಗೆ ಈಗ ಸಿಗ್ತಿರುವಂತ ಒಂದು ಮಾಹಿತಿಯ ಪ್ರಕಾರ ಈ 7 ಕೋಟಿಯನ್ನ ದರೋಡೆ ಮಾಡಿದ್ರಲ್ಲ, ಅದರಲ್ಲಿ ಅರ್ಧ ಹಣ ನನಗೆ ಬರಬೇಕು, ಇನ್ನುಳಿದಂತ ಅರ್ಧ ಹಣದಲ್ಲಿ ನೀವೇನು 7 ಜನ ಬಾಕಿ ಆಗ್ತೀರಿ, ನೀವೆಲ್ಲರೂ ಕೂಡ ಹಂಚ್ಕೊಳ್ಬೇಕು, ನಿಮ್ಮ ನಿಮ್ಮ ಪಾಲು ಎಷ್ಟಾದ್ರೂ ಆಗ್ಲಿ ಅದರ ಅರ್ಧ ಹಣವನ್ನು ನನಗೆ ಕೊಡಬೇಕು ಎನ್ನುವ ರೀತಿಯಲ್ಲಿ ಈ annappa naik ಹೇಳಿದ್ನಂತೆ. ಅಷ್ಟರ ಮಟ್ಟಿಗಿನ ಆಸೆ ಬುರುಕ annappa naik. ಇಂಥವನು ಹೇಗೆ ಸಿಕ್ಕಿಬಿದ್ದ ಅಂತ ಗಮನಿಸ್ತಾ ಹೋಗೋದಾದ್ರೆ, ಒಂದು ಈತನ ಬಗ್ಗೆ ಅನುಮಾನ ಬಂದಿದ್ದು ಈ ಕ್ಸೇವಿಯರ್ ಅನ್ನುವಂಥವನ CMS ವಾಹನದ ಮಾಜಿ ಉದ್ಯೋಗಿ ಇದ್ನಲ್ಲ, ಒಂದು ವರ್ಷದಿಂದ ಕೆಲಸ ಬಿಟ್ಟಿದ್ನಲ್ಲ, ಆತನೇ ಅವತ್ತು ಆ ಹಣವನ್ನ ಎಸ್ಕೇಪ್ ಮಾಡುವಂತ ಕಾರನ್ನ ಓಡಿಸ್ತಾ ಇದ್ದಂಥವನು. ಅವನನ್ನ ಈ CMS ವಾಹನದ ಚಾಲಕನೋ ಅಥವಾ ಗನ್ಮ್ಯಾನೇ ಯಾರೊಬ್ಬ ನೋಡಿರ್ತಾನೆ. ಆತನಿಗೆ ಡೌಟ್ ಬಂದಿರುತ್ತೆ, ಈತನ ಎಲ್ಲೋ ನೋಡಿದ್ನಲ್ಲ ಅಂತ ಹೇಳಿ ಪೊಲೀಸರ ಹತ್ರನೂ ಕೂಡ ಅವರು ಅದನ್ನೇ ಬಾಯ್ ಬಿಟ್ಟಿರ್ತಾರೆ, ನಮ್ಗೆ ಅದ್ರಲ್ಲಿ ಒಬ್ಬ ಪರಿಚಯ ಇದ್ದಾನೆ, ಅವತ ಕ್ಸೇವಿಯರ್ ಅಂತ ನಾವು ನೋಡಿದ್ವಿ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ ಈ ಕ್ಸೇವಿಯರ್ನ CDR ಎಲ್ಲವನ್ನು ಕೂಡ ತೆಗೆಸಿದಂಥ ಸಂದರ್ಭದಲ್ಲಿ ಈ annappa naikಗೆ ಒಂದು ವಾರದ ಹಿಂದೆ ಮತ್ತೆ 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 ಕಾಲ್ ಮಾಡಿರುವುದು ಪತ್ತೆ ಆಗಿರುತ್ತೆ. ಒಂದು ವಾರದ ನಂತರ ಪರಸ್ಪರ ಫೋನು ಕೂಡ ಅವ್ರು ಮಾಡ್ಕೊಂಡಿಲ್ಲ, ಡೌಟ್ ಬರಬಾರ್ದು ಎನ್ನುವ ಕಾರಣಕ್ಕಾಗಿ ಒಂದು ವಾರದ ಹಿಂದೆ ಫೋನ್ ಮಾಡಿದ್ದಾನೆ. ಹೀಗಾಗಿ ನಮ್ಮ ಪೊಲೀಸ್ ಇಲಾಖೆಯಲ್ಲಿರುವಂಥ ಕಾನ್ಸ್ಟೇಬಲ್ಗೂ ಇವರು ಡೌಟ್ ಪಡ್ತಿರುವಂಥ ಝೇವಿಯರ್ಗೂ ಏನ್ ಸಂಬಂಧ ಅಂತ ಹೇಳಿ ಅದನ್ನ ಪತ್ತೆ ಹಚ್ಚೋದಿಕ್ಕೆ ಹೋಗ್ತಾರೆ ಒಂದು ಕಡೆಯಿಂದ. ಮತ್ತೊಂದು ಕಡೆಯಿಂದ annappa naik ಏನ್ ಮಾಡಿರ್ತಾನೆ, ಆ ದರೋಡೆ ಆದಂತ ರಾತ್ರಿಯೇ ರಾತ್ರಿ ಪಾಳಿ ಕೆಲಸಕ್ಕೆ ಬಂದಿರ್ತಾನೆ. ಈತನು ಕೂಡ ಈ ನಾಕಾಬಂದಿ ಎಲ್ಲವನ್ನು ಕೂಡ ಹಾಕಿ ವಾಹನಗಳನ್ನ ಚೆಕ್ ಮಾಡ್ತಿರ್ತಾರಲ್ಲ, ಗಸ್ತು ತಿರುಗ್ತಾ ಇರ್ತಾರಲ್ಲ, ಅದರಲ್ಲಿ ಈತನೂ ಕೂಡ ಭಾಗಿಯಾಗಿರ್ತಾನೆ. ಅಷ್ಟು ಮಾತ್ರ ಅಲ್ಲ, ಆತ ಬಿದ್ದಿದ್ದು ಬೇರೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ, ಮತ್ತೊಂದು ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಬಂದು ಅಲ್ಲಿ ಹೆಡ್ ಕಾನ್ಸ್ಟೇಬಲ್ ಬಳಿ ಮತ್ತೆ ಮತ್ತೆ ವಿಚಾರಿಸ್ತಾ ಇರ್ತಾನಂತೆ. ಈ ಫೋಟೋದಲ್ಲಿರುವಂತಹ ವೆಹಿಕಲ್ ಈಗ ಬಹಳ ವೈರಲ್ ಆಗ್ತಾ ಇದೆ, ಏನೋ ಹಣ ಕತ್ಕೊಂಡು ಹೋಗಿದ್ದಾರಂತೆ, ನೀವೇನಾದ್ರೂ ಈ ವೆಹಿಕಲ್ ನೋಡಿದ್ರಾ, ಏನದು, ಇದಕ್ಕೆ ಸಂಬಂಧಪಟ್ಟಾಗ ಏನಾದರೂ ಸುಳಿವು ಸಿಗ್ತಾ, ಏನಾದರೂ ಡೆವಲಪ್ಮೆಂಟ್ ಆಗಿದೆ, ಈ ರೀತಿಯಾಗಿ ಮತ್ತೆ ಮತ್ತೆ ವಿಚಾರಿಸ್ತಾ ಇದ್ದಂತೆ. ಹೀಗಾಗಿ ಅವರಿಗೆ ಅನುಮಾನ ಬಂದಿದೆ. ಯಾವ ಕಾರಣಕ್ಕಾಗಿ ಅನುಮಾನ ಬಂದಿದೆ ಅಂದ್ರೆ ಈತನ ಹಿನ್ನೆಲೆಯೂ ಕೂಡ ಸರಿ ಇರಲಿಲ್ಲ. ಹೀಗಾಗಿ ಪೊಲೀಸ್ ಸ್ಟೇಷನ್ಗೆ ಯಾವುದಕ್ಕೂ ಇರಲಿ ಎನ್ನುವ ಕಾರಣಕ್ಕೆ ಒಂದು ಮಾಹಿತಿಯನ್ನು ತಿಳಿಸಿದ್ರಂತೆ. ನೋಡಿ, ಈ ರೀತಿಯಾಗಿ ಕಾನ್ಸ್ಟೇಬಲ್ ಮತ್ತೆ ಮತ್ತೆ ವಿಚಾರಿಸ್ತಾ ಇದ್ದಾನೆ ಎನ್ನುವಂತ ರೀತಿಯಲ್ಲಿ ಒಂದು ಕಡೆಯಿಂದ ಇಲ್ಲಿ CDR ಅನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಝೇವಿಯರ್ ಹಾಗೆ ಕಾನ್ಸ್ಟೇಬಲ್ ಅವರಿಬ್ರು ಕೂಡ ಮಾತಾಡಿರ್ತಾರೆ. ಮತ್ತೊಂದು ಕಡೆಯಿಂದ ಕಾನ್ಸ್ಟೇಬಲ್ ತಾನಾಗಿಯೇ ಬಂದು ಕಳ್ಳನ ಮನಸ್ಸು ಹುಳ್ಳುಳ್ಳಿಗೆ ಅಂತಾರಲ್ಲ, ಆ ರೀತಿಯಾಗಿ ಆತ ಮತ್ತೆ ಮತ್ತೆ ವಿಚಾರಿಸಿದ ಸಂದರ್ಭದಲ್ಲಿ ಅದನ್ನು ಪೊಲೀಸರಿಗೆ ಮಾಹಿತಿ ತಿಳಿಸಿದಾಗ ಅಲ್ಲಿ ಎರಡು ಕಡೆಯಲ್ಲಿ ಸ್ವಲ್ಪ ಮಟ್ಟಿಗೆ ಇದು ಲಿಂಕ್ ಆಗೋದಿಕ್ಕೆ ಶುರುವಾಗುತ್ತೆ. ಈ ರೀತಿಯಾಗಿ ಆತನನ್ನ ಬಂಧಿಸೋದೇನು ಬಹಳ ಕಷ್ಟ ಆಗಲಿಲ್ಲ. ಅದಾದ ಬಳಿಕ ಆತನನ್ನ ಬಂಧಿಸಲಾಗುತ್ತೆ. ಬಂಧಿಸಿದ ಬಳಿಕ ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರುತ್ತೆ. ಈ annappa naik ಪಾತ್ರ ಏನು, ಈತನ ಹಿನ್ನೆಲೆ ಏನು, ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ಈ annappa naikನ ಹಿನ್ನೆಲೆ ನಾವು ಗಮನಿಸ್ತಾ ಹೋಗೋದಾದ್ರೆ ಈತನ ಹಿನ್ನೆಲೆಯೇ ಸರಿಯಿಲ್ಲ. ಈತ ಮೂಲತಃ ಹಾವೇರಿಯ ಹಳೆ ವೀರಾಪುರ ಎನ್ನುವಂಥ ಭಾಗದವನು. 2018ರಲ್ಲಿ ಈತ ಪೊಲೀಸ್ ಇಲಾಖೆಗೆ ಸೇರ್ಕೊಳ್ತಾನೆ. ಬಹುತೇಕ ಕ್ರೈಮ್ ವಿಭಾಗದಲ್ಲಿ ಈತ ಕೆಲಸವನ್ನ ಮಾಡಿದಂಥವನು. ಅಲ್ಲೇ ನನಗೆ ಡ್ಯೂಟಿಗೆ ಹಾಕಬೇಕು ಅಂತಲೂ ಕೂಡ ಕೇಳ್ಕೊಳ್ತಿರ್ತಾನಂತೆ. ಜೊತೆಗೆ ಈತ ಮೊದಲು ಬಾಣಸವಾಡಿ ಪೊಲೀಸ್ ಠಾಣೆಯಲ್ಲಿ ಕೆಲಸವನ್ನ ಮಾಡ್ತಿರ್ತಾನೆ. ಅಲ್ಲಿ ಕೆಲಸವನ್ನ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಅಪರಾಧ ಕೃತ್ಯಗಳಲ್ಲಿ ಈತ ಭಾಗಿಯಾಗ್ತಾ ಇದ್ದ ಅಥವಾ ಸಾಥ್ ಕೊಟ್ಟಿದ್ದ ಎನ್ನುವಂಥ ಆರೋಪಗಳು ಕೇಳಿ ಬಂದಿತ್ತು. ಒಂದು ಕ್ರಿಕೆಟ್ ಬುಕ್ಕಿಗಳ ಜೊತೆಗೆ ಸಂಪರ್ಕದಲ್ಲಿ ಇದ್ದ, ಮತ್ತೊಂದು ಈ ಗಾಂಜಾವನ್ನ ಸಪ್ಲೈ ಮಾಡುವಂತವರಿಗೆ ಈತ ಸಾಥ್ ಕೊಡ್ತಾ ಇದ್ದ. ಅದೇ ರೀತಿಯಾಗಿ ಬೇರೆ ಬೇರೆ ಈ ಅಪರಾಧ ಕೃತ್ಯಗಳನ್ನು ಯಾರ್ಯಾರು ಮಾಡ್ತಾರೆ ಅವರಿಗೆ ಚೆನ್ನಾಗಿ ಈತ ಅವ್ರ ಜೊತೆ ಗುರುತಿಸ್ಕೊಳ್ಳುವಂಥ ಕೆಲಸ ಅಥವಾ ಅವ್ರಿಗೆ ಸಹಾಯವನ್ನ ಮಾಡುವಂಥ ಕೆಲಸ ಇಂಥದ್ದೆಲ್ಲವನ್ನೂ ಕೂಡ ಮಾಡ್ತಿದ್ದ ಎನ್ನುವಂಥ ಮಾಹಿತಿ ಬರ್ತಾ ಇದೆ. ಯಾವುದೋ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಮ್ಮೆ ಈತ ಸಸ್ಪೆಂಡ್ ಕೂಡ ಆಗಿದ್ದಂತೆ, ಆ ವಿಚಾರವೂ ಕೂಡ ಇದೀಗ ಬೆಳಕಿಗೆ ಬರ್ತಾ ಇದೆ. ಅಂದ್ರೆ ಇಷ್ಟರ ಮಟ್ಟಿಗೆ ಈತ ಅತ್ಯಂತ ಕೆಟ್ಟ ಹಿನ್ನೆಲೆಯನ್ನು ಹೊಂದಂತವನು. ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಈತ ಗೋವಿಂದಪುರ ಪೊಲೀಸ್ ಠಾಣೆಯಲ್ಲಿ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ಅಷ್ಟು ಮಾತ್ರ ಅಲ್ಲ, ಒಮ್ಮೆ ಯಾವುದೋ ಒಂದು ಗಾಂಜಾ ಪ್ರಕರಣದಲ್ಲಿ ಈತನ ಪಾತ್ರ ಸಾಬೀತಾದಂಥ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಯ ಒಳಗಡೆ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗಿತ್ತು. ಈತನ ಕಡೆಗೆ ಬೆರಳು ಮಾಡಿ ತೋರಿಸಲಾಗಿತ್ತು. ಆ ಸಂದರ್ಭದಲ್ಲಿ ಆ ವಿಚಾರ ಈತನ ಮನೆಯಲ್ಲಿ ಗೊತ್ತಾಗಿ ಈತನ ಈ ಹಿನ್ನೆಲೆಯನ್ನ ನೋಡಿ ಬೆಸತ್ತು ಈತನ ಹೆಂಡತಿಯೂ ಕೂಡ ಈತನಿಂದ ದೂರ ಆಗಿದ್ಲು ಎನ್ನುವಂಥ ಮಾಹಿತಿಯು ಕೂಡ ಸಿಗ್ತಾ ಇದೆ. ಈ ರೀತಿಯಾದಂಥ ಹಿನ್ನೆಲೆಯನ್ನು ಉಳಿದಂಥವನು ಈ annappa naik. ಈಗ ಈತನನ್ನ ವಜಾಗೊಳಿಸ್ತೀವಿ ಎನ್ನುವ ರೀತಿಯಲ್ಲಿ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಹೇಳ್ತಾ ಇದ್ರು, ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಪೊಲೀಸ್ ಇಲಾಖೆಯಲ್ಲಿ ಇರಲೇಬಾರ್ದು. ಈ ಪ್ರಕರಣದಲ್ಲಿ ಈತನಿಗೆ ಶಿಕ್ಷೆ ಆಗುತ್ತೋ ಏನೋ ಅದು ಆನಂತರದ ವಿಚಾರ. ಆದರೆ ಈತನ ಹಿನ್ನೆಲೆಯನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಈತನನ್ನ ಪೊಲೀಸ್ ಇಲಾಖೆಯಿಂದ ಸಂಪೂರ್ಣವಾಗಿ ಸೇವೆಯಿಂದ ವಜಾಗೊಳಿಸಲೇಬೇಕಾಗತ್ತೆ. ಇಂಥವರು ಇದ್ದಷ್ಟು ದಿನವೂ ಕೂಡ ಜನ ಪೊಲೀಸ್ ಇಲಾಖೆಯ ಮೇಲೆ ಸಂಪೂರ್ಣವಾಗಿ ನಂಬಿಕೆಯನ್ನ ಕಳೆದುಕೊಳ್ತಾನೆ ಹೋಗ್ತಾರೆ ಹಂತ ಹಂತವಾಗಿ. ಜೊತೆಗೆ ಎಂಥ ಧೈರ್ಯ ನೋಡಿ ಈತನಿಗೆ, annappa naik. ದರೋಡೆಯಲ್ಲಿ ಅಷ್ಟೆಲ್ಲ ಭಾಗಿಯಾಗಿದ್ರು, ಮಾಸ್ಟರ್ ಮೈಂಡ್ ಆಗಿದ್ರು ಕೂಡ ಸ್ವಲ್ಪ ವಿಚಲಿತನಾಗಿರ್ಲಿಲ್ಲ ಅವನು. ರಾತ್ರಿ ಪಾಳಿಯಲ್ಲಿ ಆತ ಕೆಲಸಕ್ಕೂ ಕೂಡ ಹಾಜರಾಗಿರ್ತಾನೆ. ಆತ ಎಲ್ಲ ಕೆಲಸದ ಬೇರೆ ಬೇರೆ ಚಟುವಟಿಕೆಗಳಲ್ಲೂ ಕೂಡ ಈತ ಭಾಗಿಯಾಗಿರ್ತಾನೆ. ಇಷ್ಟು. ಇನ್ನು ಬೆಂಗಳೂರು ವ್ಯಾಪ್ತಿಯಲ್ಲಿ ಹೆಚ್ಚು ಕಡಿಮೆ ಕೇವಲ ಒಂದು 2 ವಾರಗಳ ಅಂತರದಲ್ಲಿ 16 ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಒಟ್ಟೊಟ್ಟಿಗೆ 11 ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಯಿತು. ಅದಾದ ಬಳಿಕ ಇನ್ನು 5ರನ್ನ. ಇವರೆಲ್ಲರೂ ಕೂಡ ಯಾವ ಕೃತ್ಯದಲ್ಲಿ ಭಾಗಿಯಾಗ್ತಿದ್ರು ಅಂದ್ರೆ, ಒಂದು FIR ನ ದಾಖಲಿಸೋದಕ್ಕೆ ಹಣ ತೆಗೆದುಕೊಳ್ಳೋದು, ಇಲ್ಲಾಂದ್ರೆ ಠಾಣೆಗೆ ಬಂದಂತವರ ಮೇಲೆ ದೌರ್ಜನ್ಯವನ್ನು ಎಸಗೋದು, ಅಥವಾ ಠಾಣೆಗೆ ಬಂದಂತವರ ಬಳಿ ಲಂಚಕ್ಕೋಸ್ಕರ ಬೇಡಿಕೆಯನ್ನ ಇಡೋದು, ಬೇರೆ ಬೇರೆ ರೀತಿಯಲ್ಲಿ ಕರ್ತವ್ಯ ಲೋಪ, ಕ್ರಿಮಿನಲ್ಗಳ ಜೊತೆಗೆ ಸಂಪರ್ಕ, ಕ್ರಿಮಿನಲ್ಗಳಿಂದ ಹಣ ಸಂಗ್ರಹಿಸೋದು, ಈ ರೀತಿಯಾಗಿ ಇವ್ರ ಮೇಲೆ ಆರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇತ್ತು. ಅದರಲ್ಲಿ 11 ಮಂದಿಯನ್ನ ಒಟ್ಟೊಟ್ಟಿಗೆ ಸಸ್ಪೆಂಡ್ ಮಾಡಿದ್ರಲ್ಲ, ಆ 11 ಮಂದಿಯೂ ಕೂಡ ಈ ಗಾಂಜಾ ಸಪ್ಲೈ ಮಾಡುವಂಥವರಿಗೆ ರಕ್ಷಕರಾಗಿದ್ರು. ಅವ್ರು ಹೆಡೆಮುರಿ ಕಟ್ಟುವಂತ ಕೆಲಸವನ್ನು ಮಾಡಬೇಕಿತ್ತು, ಆದ್ರೆ ಅವರೆಲ್ಲರಿಗೂ ಕೂಡ ಇವರು ರಕ್ಷಕರಾಗಿದ್ರು. ಎಂತಹ ನೀಚರಿರ್ಬೇಡಿ ಹೇಳಿ, ಪೊಲೀಸ್ ಇಲಾಖೆಯಲ್ಲಿ ಎಂತೆಂಥ ನೀಚರಿದ್ದಾರೆ ಅನ್ನೋದನ್ನ ನೀವೆಲ್ಲರೂ ಕೂಡ ಯೋಚನೆ ಮಾಡಿ. ಬಂಧುಗಳೇ, ಗಾಂಜಾದಿಂದ ಇವತ್ತು ಅದೆಷ್ಟೋ ಕುಟುಂಬಗಳು ಕಣ್ಣೀರು ಹಾಕುವಂತ ಪರಿಸ್ಥಿತಿ ಎದುರಾಗಿದೆ, ಅದೆಷ್ಟೋ ಕುಟುಂಬಗಳು ಬೀದಿಗೆ ಬೀಳ್ತಾ ಇದ್ದಾವೆ, ಅದೆಷ್ಟೋ ಮಂದಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ತಾ ಇದೆ. ಆದ್ರೆ ಅಂಥದ್ರಲ್ಲಿ ಈ ಪೊಲೀಸರೇ ಗಾಂಜಾವನ್ನ ಸಪ್ಲೈ ಮಾಡುವವರ ಬಳಿ ಪ್ರತಿ ತಿಂಗಳು ಲಕ್ಷ ಲಕ್ಷ ಮಾಮೂಲಿಯನ್ನ ಸಂಗ್ರಹಿಸಿ ಅವರಿಗೆ ರಕ್ಷಕರಾಗಿ ನಿಂತ್ಕೊಂಡು ಬಿಟ್ಟಿದ್ರು. ಯಾಕೆ ಹೇಳಿ? ಕಂಡವ್ರ ಮನೆ ಮಕ್ಕಳು ಹಾಳಾಗಿ ಸಾಯ್ಲಿ ಎನ್ನುವ ರೀತಿಯಲ್ಲಿ ಇವ್ರ ಮನೆ ಮಕ್ಕಳು ಸೇಫ್ ಆಗಿರ್ಬೇಕು, ಆ ದುಡ್ಡಲ್ಲಿ ಇವ್ರ ಮನೆ ಮಕ್ಕಳನ್ನು ಚೆನ್ನಾಗಿ ಓದಿಸ್ಬೇಕು, ಇವ್ರ ಮಕ್ಕಳಿಗೆ ಒಳ್ಳೆ ಲೈಫನ್ನು ಕೊಡಬೇಕು, ಆದ್ರೆ ಇನ್ನೊಬ್ಬರ ಮನೆ ಮಕ್ಕಳು ಹಾಳಾಗಿ ಹೋಗ್ಲಿ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಿದ್ದಂಥ ಪೊಲೀಸರು ಎಂತೆಂಥ ದುಷ್ಟರಿರ್ಬೇಡ ಈ ಪೊಲೀಸ್ ಇಲಾಖೆಯಲ್ಲಿ. ಒಟ್ಟೊಟ್ಟೆ 16 ಜನರು ಸಸ್ಪೆಂಡ್ ಮಾಡಲಾಗಿತ್ತು. ಇದು ಒಂದಾದ್ರೆ, ಜೊತೆ ನಿನ್ನೆ ಒಂದು ಪ್ರಕರಣವನ್ನು ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಈ ಕಾಲ್ ಸೆಂಟರ್ಗೆ ಹೋಗ್ತಿದ್ದಂಥ 4 ಮಂದಿ ಉದ್ಯೋಗಿಗಳನ್ನ ಕಿಡ್ನಾಪ್ ಮಾಡಿ ಅವರ ಮ್ಯಾನೇಜರ್ ಬಳಿ 18 ಲಕ್ಷ ರೂಪಾಯಿ ಹಣಕ್ಕೋಸ್ಕರ ಬೇಡಿಕೆಯನ್ನೇ ಇಟ್ಟಿದ್ರು. ಅದಾದ ಬಳಿಕ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡ್ತಾರೆ. ನೋಡಿದಾಗ ಏನಪ್ಪಾ ಅಂದ್ರೆ ಒಬ್ಬ ಕಾನ್ಸ್ಟೇಬಲ್ ಚಲಪತಿ ಅಂತ, ಆತನೇ ಆ ಪ್ರಕರಣದಲ್ಲೂ ಕೂಡ ಮಾಸ್ಟರ್ ಮೈಂಡ್, ಕೋಲಾರ ಭಾಗದ ಒಬ್ಬ ಕಾನ್ಸ್ಟೇಬಲ್. ಯಾಕೆ ಪೊಲೀಸರು ಹೀಗಾಗ್ತಿದ್ದಾರೋ? ಪೊಲೀಸ್ ಇಲಾಖೆಯ ಒಳಗಡೆ ಇಂಥ ಕಳ್ಳರು ಸೇರ್ಕೊಂಡು ಬಿಟ್ರೆ ಏನು ಕತೆ? ಬಂಧುಗಳೇ, ಇದು ಆಗಿರುವಂಥ ಬೆಳವಣಿಗೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.